ಯಾರಾದರೂ ಈ ರೀತಿಯ ಬಸವ ತತ್ವವನ್ನು ಹೇಳ್ಕೊಂಡು ಬಂದರೆ ಅಂತಹ ಮಠಾಧೀಶರಿಗೆ ಹಳ್ಳಿಗಳಿಗೆ ಪ್ರವೇಶ ನೀಡಬೇಡ್ರಿ ಅಂತ ಯಾವನೊಬ್ಬ ಮಹಾಶಯ ಬಹಳ ದೊಡ್ಡದಾಗಿ ಮನೆ ಬಬಲೇಶ್ವರದಲ್ಲಿ ಭಾಷಣ ಮಾಡ್ದ. ನಾನು ಹೇಳ್ತೇನೆ, ಯಾವ ವಚನ ಪರಂಪರೆಯ ಮಠ ಇದೆಯೋ, ಯಾವ ಶರಣ ಪರಂಪರೆಯ ಮಠ ಇದೆಯೋ ಅಂಥ ಮಠಕ್ಕೆ ಆದ ಲುಚ್ಛಗಳು ಯಾರಾದರೂ ಕುಂಕುಮ ಹಚ್ಕೊಂಡು ಹಳ್ಳಿಗಳಿಗೆ ಬಂದರೆ ನಿಮ್ಮ ಕಾಲಲ್ಲಿರೋದನ್ನು ಕೈಯಲ್ಲಿ ತಗೊಳ್ರಿ ಅಂತ ಹೇಳ್ತೇನೆ. ಈ ರೀತಿಯ ಜಾಗ ಈ ಶರಣ ಸಂಸ್ಕೃತಿ ಹುಟ್ಟು ಪಡಿತೋ ಆ ಅದೇ ಹಳೆಯ ಚೌಕಟ್ಟಿನಲ್ಲಿ ಲಿಂಗಾಯತರನ್ನ ಸೇರಿಸುವ ಹುನ್ನಾರಗಳು ಬಹಳ ವೇಗವನ್ನು ಪಡ್ಕೊಂಡಿದ್ದಾವೆ. ಬಹುಶಃ ಕಳೆದ ಎರಡು ಮೂರು ತಿಂಗಳುಗಳ ಹಿಂದೆ ಈ ಮಷಿನರಿ ವ್ಯವಸ್ಥೆ, ಧರ್ಮ ಪ್ರಚಾರದ ವ್ಯವಸ್ಥೆ, ಮಠ ವ್ಯವಸ್ಥೆ ಒಗ್ಗಟ್ಟಾಗಿ ಬೇರೆ ಬೇರೆ ಅಜೆಂಡಾ ಇಟ್ಟುಕೊಂಡು ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡ್ತಿದ್ದಂಥ ಎಲ್ಲ ಮಠಾಧೀಶರು ಒಕ್ಕೂಟದ ಮೂಲಕ ಒಂದುಗೂಡಿ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿ ಆದ ಮೇಲೆ ಸರ್ಕಾರಕ್ಕೆ ಕೃತಜ್ಞತೆಯನ್ನು ಸಲ್ಲಿಸುವುದು ಒಂದು ಭಾಗ ಆದರೆ, ಬಸವಣ್ಣ ಸಂಸ್ಥಾಪಿಸಿದ ಸಂಸ್ಕೃತಿ ಯಾವುದು ಎನ್ನುವುದನ್ನು ಜನತೆಗೆ ತಿಳಿಸುವ ಮಹಾ ಉದ್ದೇಶವನ್ನಿಟ್ಟುಕೊಂಡು ಮಠಾಧಿಪತಿಗಳ ಒಕ್ಕೂಟ ಮತ್ತು ಎಲ್ಲ ಬಸವಪರ ಸಂಘಟನೆಗಳು ಒಂದು ತಿಂಗಳಾದ್ಯಂತ ರಾಜ್ಯಾದ್ಯಂತ ಸಂಚರಿಸಿ ಬಸವ ಸಂಸ್ಕೃತಿ ಅಭಿಯಾನವನ್ನು ಅದ್ಧೂರಿಯಾಗಿ ಬೆಂಗಳೂರಿನಲ್ಲಿ ಸಮಾವೇಶಗೊಂಡ ನಂತರದ ಬೆಳವಣಿಗೆಗಳು ಲಿಂಗಾಯತರೆಲ್ಲರೂ ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕು, ಅಷ್ಟೇ ಗಣಾಚಾರದಿಂದ ಉತ್ತರಿಸಬೇಕಾದ ಅವಶ್ಯಕತೆ ಇವತ್ತಿದೆ. ಆ ನಂತರ ಹೇಗೆ ಈ ಸಿದ್ಧಾಂತವನ್ನು ನಾಶ ಮಾಡುವ ಶಕ್ತಿಗಳು ತೆರೆಯ ಹಿಂದೆ ಕೆಲಸ ಮಾಡ್ತಿದ್ವು, ಅವೆಲ್ಲ ತೆರೆಯ ಮುಂದೆ ಬರುವಂಥ ಪ್ರಸಂಗ ಬಂತು. ಇದರ ಅರ್ಥ ಇಷ್ಟೇ, ಬಿಡಿ ಬಿಡಿಯಾಗಿದ್ದ ಎಲ್ಲ ಧರ್ಮ ಪ್ರಚಾರದ ವ್ಯವಸ್ಥೆಗಳು ಒಂದು ವೇದಿಕೆಗೆ ಬಂದಿದ್ದು ನಾರಾಯಣ ಕ್ರಮಿತ ಮುಕುಂದ ಭಟ್ಟರ ಸಂತತಿಗೆ ಸರಿ ಕಾಣಲಿಲ್ಲ. ಸರಿಯಾದ ಸಂದೇಶವನ್ನು ನಾವು ಯಾರಿಗೆ ಮುಟ್ಟಿಸಬೇಕಾಗಿತ್ತೋ ಅವರಿಗೆ ಮುಟ್ಟಿಸಿದ್ವಿ. ನಮ್ಮ ಕಡೆ ಹಳ್ಳಿಗಳಲ್ಲಿ ಒಂದು ಗಾದೆಯನ್ನು ಹೇಳ್ತಾರೆ, ನುಡಿಗಟ್ಟು, ತನ್ನ ಜೋಳ ಮಂದಿಗೆ ಕೊಟ್ಟು ಮಂದಿ ಜೋಳ ಹಾಡಿ ಹಾಡಿ ಬೀಸಿದ್ದಳಂತ ಅಂತ. ಲಿಂಗಾಯತನು ಮಹಾಮಾರ್ಗ ಬಲ್ಯಕ್ಕಿಟ್ಟುಕೊಂಡು ಅಷ್ಟಾವರಣದಲ್ಲಿ ಹೊಂದಿರುವ ವಿಭೂತಿಯ ರುದ್ರಾಕ್ಷಿ ಇವೆಲ್ಲವಳನ್ನು ನಮ್ಮಲ್ಲಿಟ್ಟುಕೊಂಡು ಹಣೆ ಮೇಲೆ ದೊಡ್ಡದಾಗಿ ಕುಂಕುಮವನ್ನು ಹಚ್ಚಿಕೊಂಡು ಕೊರಳಲ್ಲಿ ಲಿಂಗ ತೆಗೆದಿಟ್ಟು ಇನ್ನೊಬ್ಬರು ಜೋಳ ಬೀಸುವಂಥ ರಾಜಕೀಯ ಬ್ರೋಕರ್ಸ್ಗಳು, ಒಂದು ರಾಜಕೀಯ ಪಕ್ಷಕ್ಕೆ ಟಿಕೆಟ್ ಕೊಡಿಸುವ ಬ್ರೋಕರ್ಗಳು ಲಿಂಗಾಯತ ಮಠಾಧಿಪತಿಗಳ ವಿರುದ್ಧ, ಬಸವ ಸಂಸ್ಕೃತಿಯ ವಿರುದ್ಧ ಬಹಿರಂಗವಾಗಿ ಮಾತನಾಡುವಂಥ ಧೈರ್ಯ ತೋರಿಸಿದಂಥ ಕಾಲಘಟ್ಟ. ಈಗ ನಾವೇನು ಮಾಡಬೇಕು ಲಿಂಗಾಯತರು? ನಮ್ಮಲ್ಲಿ ಐದು ಆಚಾರಗಳಿದ್ದಾವೆ, ಪಂಚಾಚಾರಗಳು ಅಂತ ಕರೀತಾರೆ. ಪಂಚಾಚಾರರಿಲ್ಲ ಲಿಂಗಾಯತ ಧರ್ಮದಲ್ಲಿ, ಪಂಚ ಆಚಾರಗಳಿದ್ದಾವೆ. ಈ ಪಂಚ ಆಚಾರಗಳಲ್ಲಿ ಕೊನೆಯದಾಗಿ ಗಣಾಚಾರ ಅಂತ ಒಂದಿದೆ. ಆ ಗಣಾಚಾರವನ್ನು ಅನುಸರಿಸಿ ಬಸವದ್ರೋಹಿಗಳಿಗೆ ಉತ್ತರ ಕೊಡುವ ವೇದಿಕೆಯನ್ನು ನಾವಿವತ್ತು ನಿರ್ಮಾಣ ಮಾಡಬೇಕಾಗಿದೆ.
ಹಾಗಾಗಿ ಬಂಧುಗಳೇ, ಇವತ್ತಿನ ದಿನ ಹನ್ನೆರಡನೇ ಶತಮಾನದಲ್ಲಿ ಹೇಗಿತ್ತೋ ತದ್ರೂಪ ಇಪ್ಪತ್ತೊಂದನೇ ಶತಮಾನ ಕೂಡ ಅದೇ ಸವಾಲುಗಳನ್ನು ನಾವು ಇವತ್ತು ಎದುರಿಸ್ತಿದ್ದೇವೆ. ಲಿಂಗಾಯತರು ಏನನ್ನು ಮಾಡಬೇಕು ಅನ್ನುವ ವಚನ ಸಂಹಿತೆ, ಸಂವಿಧಾನ ನಮ್ಮ ಎದುರುಗಡೆ ಇದೆ. ಬೇರೆ ಯಾರೋ ನಮ್ಮನ್ನು ಲಿಂಗಾಯತರು ಹಿಂದೂಗಳಲ್ಲ ಅಂತ ಹೇಳಬೇಕೆ ಹೊರತು ನಾವೇ ಕೂಗಿ ಕೂಗಿ ನಾವು ಹಿಂದೂಗಳಲ್ಲ ಅಂತ ಹೇಳುವಂಥ ಸನ್ನಿವೇಶವನ್ನು ತಂದುಕೊಳ್ಳಬಾರದು. ಹಾಗಾದರೆ ಏನು ಮಾಡಬೇಕು ನಾವು? ನಾವು ನೇರವಾಗಿ ಮಾಡಬೇಕಾದಿಷ್ಟೇ, ಲಿಂಗಾಯತದ ಆಚರಣೆಗಳನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಅನುಷ್ಠಾನಗೊಳಿಸಿ ಆಚರಣೆಗೆ ತರಬೇಕು. ಯಾವುವು? ಮೊದಲನೇದಾಗಿ ನಾವು ಮಂದಿರಗಳಿಗೆ ಹೋಗೋದನ್ನು ಬಿಡಬೇಕು. ನಾಳೆ ಬೆಳಗ್ಗೆ ಪತ್ರಿಕೆಯಲ್ಲಿ ಟೀಕೆ ಬರ್ತದೆ, ಕೆಲವು ವಿಚಾರವಾದಿಗಳು ಕಮ್ಯುನಿಸ್ಟರ ಜೊತೆ ಸೇರಿಕೊಂಡು ಕೆಲವು ಮಠಾಧೀಶರು ಲಿಂಗಾಯತರಿಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಬೇಡ ಅಂತ ಇದ್ದಾರೆ. ನಾವು ದೇವಸ್ಥಾನಕ್ಕೆ ಹೋಗಲು ಬೇಡ ಎನ್ನುವುದು ಕೇವಲ ಲಿಂಗಾಯತರಿಗೆ. ಲಿಂಗಾಯತರಂದ್ರೆ ಯಾರು? ಹಣೆ ಮೇಲೆ ಕುಂಕುಮ ಹಚ್ಚಿಕೊಂಡವ್ರಲ್ರಿ. ಯಾರು ಲಿಂಗವನ್ನು ಹಚ್ಚುತ್ತಾರೋ, ವಿಭೂತಿಯನ್ನು ಹಚ್ತಾರೋ ಆ ಲಿಂಗಾಯತರಿಗೆ ನಾವು ಹೇಳ್ತಾ ಇರೋದಿಲ್ಲಿ. ಕಳೆದ ಎರಡು ವರ್ಷಗಳ ಹಿಂದೆ ಲಿಂಗಾಯತ ಮಠಾಧೀಶರೊಬ್ಬರು ಲಿಂಗಾಯತ ಸಂಸ್ಕೃತಿಯಲ್ಲಿ ಏನೇನು ಮಾಡಬಾರದು ಅನ್ನೋದಕ್ಕೆ ಗಣೇಶನನ್ನು ಕೂರಿಸಬಾರದು, ಗಣೇಶ ಮೆರವಣಿಗೆ ಮಾಡಬಾರ್ದು ಅಂತ ಹೇಳಿದ್ದಕ್ಕೆ ವೈದಿಕ ಮಾಧ್ಯಮಗಳು ಬಹಳ ದೊಡ್ಡ ಮಟ್ಟದ ಅಪಪ್ರಚಾರವನ್ನು ಮಾಡೋದು. ಗಣಪತಿ ಪೂಜೆ ಮಾಡಬಾರದು ಅನ್ನೋದಕ್ಕೆ ನಮ್ಮಲ್ಲಿ ವಚನಗಳಿದ್ದಾವೆ. ಆ ವಚನಗಳಿಟ್ಟೆ ನಾವು ಅವರಿಗೆ ಉತ್ತರವನ್ನು ಕೊಡಬೇಕಾಗ್ತದೆ. ಶಿವಯೋಗಿ ಸಿದ್ದರಾಮರು ಅವರ ಜಯಂತಿಯ ಕಾಲ ಇದು. ಅವ್ರು ಹೇಳ್ತಾರೆ ಒಂದು ಕಡೆ, ಇಂದ್ರ ನೋಡಿದಡೆ ಭಗದೇಹಿ, ಚಂದ್ರ ನೋಡುವಡೆ ಗುರುಪತ್ನಿ ಗಮನಿ, ಉಪೇಂದ್ರ ನೋಡುವಡೆ ಬಾರದ ಭವದಲ್ಲಿ ಬಂದ ಅವತಾರಿ, ಬ್ರಹ್ಮ ನೋಡುವಡೆ ಸ್ವಪುತ್ರಿಪತಿ, ಮುನಿಗಣ ನೋಡುವಡೆ ಕುಲಹೀನರು, ವೀರಭದ್ರ ನೋಡುವಡೆ ಸಮಪ್ರಳಯ ಕೋಪಾಗ್ನಿ, ಗಣಪತಿ ನೋಡುವಡೆ ಗಜಾನನ, ಇವರೆಲ್ಲರೂ ಎಮ್ಮ ಪೂಜೆಗೆ ಬಾರರು. ಆಯ್ತಲ್ರಿ? ನಮ್ಮ ವಚನ ಸಂವಿಧಾನದ ಪ್ರಕಾರ ಇವರು ಯಾರೂ ನಮಗೆ ದೇವರಲ್ಲ, ಪೂಜೆಗೆ ಅರ್ಹರಲ್ಲ. ಹಾಗಾದರೆ ನಮ್ಮ ಮಠಾಧೀಶರು ನಮ್ಮ ಧರ್ಮವನ್ನು ಪ್ರಚಾರ ಮಾಡಬಾರ್ದಾ? ಯಾರಾದರೂ ಈ ರೀತಿಯ ಬಸವ ತತ್ವವನ್ನು ಹೇಳ್ಕೊಂಡು ಬಂದರೆ ಅಂತಹ ಮಠಾಧೀಶರಿಗೆ ಹಳ್ಳಿಗಳಿಗೆ ಪ್ರವೇಶ ನೀಡಬೇಡ್ರಿ ಅಂತ ಯಾವನೊಬ್ಬ ಮಹಾಶಯ ಬಹಳ ದೊಡ್ಡದಾಗಿ ಮನೆ ಬಬಲೇಶ್ವರದಲ್ಲಿ ಭಾಷಣ ಮಾಡ್ದ. ನಾನು ಹೇಳ್ತೇನೆ, ಯಾವ ವಚನ ಪರಂಪರೆಯ ಮಠ ಇದೆಯೋ, ಯಾವ ಶರಣ ಪರಂಪರೆಯ ಮಠ ಇದೆಯೋ ಅಂಥ ಮಠಕ್ಕೆ ಆದ ಲುಚ್ಛಗಳು ಯಾರಾದರೂ ಕುಂಕುಮ ಹಚ್ಕೊಂಡು ಹಳ್ಳಿಗಳಿಗೆ ಬಂದರೆ ನಿಮ್ಮ ಕಾಲಲ್ಲಿರೋದನ್ನು ಕೈಯಲ್ಲಿ ತಗೊಳ್ರಿ ಅಂತ ಹೇಳ್ತೇನೆ. ಈ ರೀತಿಯ ಜಾಗೃತಿ ಇವತ್ತು ಲಿಂಗಾಯತರಲ್ಲಿ ಆದರೆ ಈ ವೈದಿಕ ಗುಲಾಮರು ಲಿಂಗಾಯತ ಧರ್ಮೀಯರ ಮೇಲೆ ಮಾಡುವ ಆಕ್ರಮಣವನ್ನು ತಮ್ಮ ತಾವೇ ನಿಲ್ಲಿಸ್ತಾರೆ. ನಾವು ಇವತ್ತು ಗಣಾಚಾರಿಗಳಾಗುವ ಅಗತ್ಯ ತುಂಬಾನೇ ಇದೆ ಅನ್ನುವಂತಹ ಮಾತನ್ನು ಹೇಳ್ತಾ, ನಮ್ಮ ತತ್ವಗಳನ್ನು ನಾವು ಆಚರಣೆಗೆ ತಂದಾಗ ಬೇರೆಯವರು ನೋಡಿದ ತಕ್ಷಣ ಹೇಳಬೇಕು, ಇವರು ಹಿಂದೂಗಳ ಯಾವ ಆಚರಣೆನೂ ಮಾಡ್ತಿಲ್ಲ ಅಂದ್ರೆ ಇವರು ಹಿಂದೂಗಳಲ್ಲ ಅಂತ. ನಾವು ನಮ್ಮ ಆಚರಣೆಗಳ ಕಲುಷಿತಗೊಳಿಸ್ಕೊಂಡು, ಅಶುದ್ಧಗೊಳಿಸ್ಕೊಂಡು, ನಾವೇ ಇಷ್ಟು ದೊಡ್ಡದಾಗಿ ಕುಂಕುಮ ಹಚ್ಕೊಂಡು ಯಾವುದೋ ಹೊಲಸು ನೀರಲ್ಲಿ ಮೀಯೋಕೆ ಹೋಗೋದು, ಯಾವುದೋ ದೇವಸ್ಥಾನದಲ್ಲಿ ಕ್ಯೂವಲ್ಲಿ ನಿಲ್ಲೋದು, ಅಂಗಿ ಕಳ್ಕೊಂಡು ನಾವೇ ಮಾಡಿದ್ರೆ ನಮ್ಮನ್ನು ಯಾರಾದರೂ ಹಿಂದೂಗಳಲ್ಲ ಅಂತ ಅನ್ನೋಕೆ ಸಾಧ್ಯ ಏನ್ರಿ? ಇಲ್ಲ. ಹಾಗಾಗಿ ನಮ್ಮ ಮಠಾಧೀಶರ ಮೇಲೂ ಜವಾಬ್ದಾರಿ ಇದೆ, ನಮ್ಮೆಲ್ಲರ ಮೇಲೂ ಜವಾಬ್ದಾರಿ ಇದೆ. ನಾವೆಲ್ಲರೂ ಭಾಳ ಜಾಗ್ರತೆಯಿಂದ ಇವತ್ತು ಲಿಂಗಾಯತ ಧರ್ಮದ ಆಚರಣೆಗಳನ್ನು ಅನುಷ್ಠಾನಕ್ಕೆ ತರಬೇಕಾಗಿದೆ. ಇದರ ಜೊತೆಗೆ ಇನ್ನೊಂದು ಎಚ್ಚರಿಕೆಯ ಮತ್ತು ತಂತ್ರದ ಸಂದೇಶವನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮ್ಮ ರಾಜಕಾರಣಿಗಳೇ ತಮ್ಮ ಅಧಿಕಾರದ ಆಸೆಗಾಗಿ, ಸ್ಥಾನಮಾನದ ಆಸೆಗಾಗಿ ಲಿಂಗಾಯತ ತತ್ವ ಸಿದ್ಧಾಂತವನ್ನು ಮತ್ತು ಬಸವ ತತ್ವವನ್ನು ವಿರೋಧಿಸುವ ಹುನ್ನಾರವನ್ನು ಮಾಡ್ತಿದ್ದಾರೆ. ಇವರಿಗೆ ಹೇಗೆ ಬುದ್ಧಿಯನ್ನು ಕಲಿಸಬೇಕು? ನಾವು ಇಡೀ ರಾಜ್ಯಾದ್ಯಂತ ಇರತಕ್ಕಂಥ ಎರಡು ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರಗಳಲ್ಲಿ ಬಸವ ತತ್ವದ ಅನುಯಾಯಿಗಳು ಲಿಂಗಾಯತ ಧರ್ಮ ಆಗಬೇಕು ಅನ್ನುವ ಸಂಕಲ್ಪ ಹೊಂದದಂಥ ಮತದಾರರ ಒಂದು ಸೆನ್ಸಸ್ಸನ್ನು ಮಾಡಬೇಕಾಗಿದೆ ಇವತ್ತು. ಇವತ್ತಿನ ಶಾಸಕರ ಒಂದು ಆಯ್ಕೆಯ ಮಾರ್ಜಿನ್ ಏನಿದೆಯೋ, ವಿನ್ನಿಂಗ್ ಮಾರ್ಜಿನ್ ಕೇವಲ ಐದು ಸಾವಿರ ಹತ್ತು ಸಾವಿರ, ಭಾಳ ದೊಡ್ಡ ಮಾರ್ಜಿನಲ್ಲಿ ಯಾರೂ ಗೆಲ್ಲುತ್ತಾ ಇಲ್ಲ. ಹಾಗಾಗಿ ಆ ಸೆನ್ಸಸ್ಸನ್ನು ಮಾಡುವ ಮೂಲಕ ಬಸವ ತತ್ವದ ಅನುಯಾಯಿಗಳು ಐದು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೆ ಒಂದು ಕ್ಷೇತ್ರದಲ್ಲಿದ್ದರೆ ಒಂದು ಸ್ಪಷ್ಟ ಸಂದೇಶ ಚುನಾವಣೆಯ ಸಂದರ್ಭದಲ್ಲಿ ನಾವು ಕೊಡಬೇಕಾಗ್ತದೆ. ಯಾರು ಲಿಂಗಾಯತ ಧರ್ಮವನ್ನು ವಿರೋಧಿಸ್ತಾರೋ, ಯಾರು ಬಸವ ತತ್ವವನ್ನು ವಿರೋಧಿಸಿ ವೈದಿಕ ಶಕ್ತಿಗಳ ಜೊತೆಗೆ ಕೈ ಜೋಡಿಸಿದಾರೋ ಅಂಥವ್ರನ್ನ ನೇರವಾಗಿ ಚುನಾವಣೆಯಲ್ಲಿ ಸೋಲಿಸುವ ಪ್ರತಿಜ್ಞೆಯನ್ನು ಲಿಂಗಾಯತರು ಇವತ್ತು ತೊಡೋದಾದರೆ ಈ ರಾಜಕಾರಣಿಗಳಿಗೆ ಬಹಳ ದೊಡ್ಡ ಭಯ ಹುಟ್ಟುತ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ಶರಣ ಮೇಳಕ್ಕೆ ನನ್ನನ್ನು ಕರೆಸಿ ಒಂದೆರಡು ವಿಷಯಗಳು ತಮ್ಮ ಜೊತೆಗೆ ಹಂಚಿಕೊಳ್ಳುವ ಅವಕಾಶವನ್ನು ಮಾಡಿಕೊಟ್ಟಂತಹ ಮಾತಾಜಿಯವರಿಗೂ ಹಾಗೂ ಆಯೋಜಕರಿಗೂ ಬಹಳ ತಾಳ್ಮೆಯಿಂದ ಕೇಳಿಸ್ಕೊಂಡಂಥ ತಮ್ಮೆಲ್ಲರಿಗೂ ಕೈ ಮುಗಿದು ತಲೆಬಾಗಿ ಶರಣು ಶರಣಾರ್ಥಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.